ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ಬಂಗಾರಪೇಟೆ ತಾಲೂಕು ಕಸಬಾ ಹೋಬಳಿ ಐತಂಡೇಲಿ ಗ್ರಾಮದ ರೈತ ವೆಂಕಟೇಶಪ್ಪನವರಿಗೆ ಸೇರಿದಂಥ ಸರ್ವೆ ನಂಬರ್ ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಏನು ಇನ್ನೂರ ಐವತ್ತು ಮಾವಿನ ಗಿಡಗಳು, ಐವತ್ತು ನೇರಳೆ ಗಿಡಗಳು ಮತ್ತಿತರ ಅರಣ್ಯ ಗಿಡಗಳಿದ್ವು. ಅದನ್ನು ಸುಮಾರು ಒಂದು ತಿಂಗಳ ಹಿಂದೆ ಆ ತೋಟಗಾರಿಕೆ ಅಧಿಕಾರಿಗಳು ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಬಂದು ಎರಡು ಬಾರಿ ಏನು ಪರಿಶೀಲನೆ ಮಾಡಿ, ಆ ನಂತರ ಎರಡನೇ ಬಾರಿ ಬಂದಾಗ ಮರಗಿಡಗಳನ್ನು ಎಣಿಕೆನೂ ಮಾಡಿದರು. ನೂರ ಇಪ್ಪತ್ತೊಂದು ಮಾವಿನ ಗಿಡಗಳು, ಆ ಇಪ್ಪತ್ತೊಂಬತ್ತು ನೇರಳೆ ಗಿಡ ಇದ್ವು ಮತ್ತು ಅರಣ್ಯ ಗಿಡಗಳಿದ್ವು. ಅವುಗಳನ್ನು ಅರಣ್ಯ ಇಲಾಖೆಯಿಂದ ಇದು ಮಾ ಮೌಲ್ಯ ಮಾಡ್ಕೊಂಡು ಮಾತಾಡ್ತಾರೆ ಅಂತೇಳಿ ಭರವಸೆ ಕೊಟ್ಟರು. ಆ ನಂತರ ವರದಿ ಕೊಡಿ ಅಂತ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟ ತೋಟಗಾರಿಕಾ ಅಧಿಕಾರಿಗಳು ಏನು ಹೇಳಿದ್ದಾರೆ ಅಂದರೆ, ನೀವು ಆ ಮರಗಿಡಗಳು ಏನು ಏಜು ಅಂದರೆ ಆಯುಸ್ಸು ಕಮ್ಮಿ ಇದೆ, ಎರಡು ದಿನ ಮೂರು ವರ್ಷ ಆಗಿದೆ, ನಾವು ವಿಜ್ಞಾನಿಗಳ ತಂಡಕ್ಕೆ ಬರಿತೀವಿ, ನಾವು ಅದೇ ರೀತಿ ವರದಿ ಕೊಡೋಕ್ಕಾಗಲ್ಲ ಅಂದರು. ನಾವು ಅದಕ್ಕೇನು ಮಾಡಿದ್ರಂದರೆ ನೊಂದ ರೈತ ವೆಂಕಟೇಶಪ್ಪ ಮತ್ತು ನಮ್ಮ ರೈತ ಸಂಘದಿಂದ ಒಂದು ಮಾಹಿತಿ ಕೇಳಿದ್ವಿ. ಯಾರನ್ನ? ತೋಟಗಾರಿಕೆ ಅಧಿಕಾರಿಗಳನ್ನ. ಬಂಗಾರಪೇಟೆ ಮತ್ತು ಕೆ ಜಿ ಒ ವ್ಯಾಪ್ತಿ ಎರಡೂ ಒಂದೇ ತಾಲೂಕಿತ್ತವಾಗ ಆ ತಾಲೂಕಿನಾದ್ಯಂತ ಎಷ್ಟು ಚೆನ್ನೈ ಕಾರಿಡಾರ್ಗೆ ಎಷ್ಟು ರೈತರ ಭೂಮಿ ಕಳ್ಕೊಂಡಿದ್ದಾರೆ, ಅದರಲ್ಲಿ ಎಷ್ಟು ಮರಗಳಿದ್ವು, ಅದರಲ್ಲಿ ಯಾರು ಮಲ್ಕಿ ಮೌಲ್ಯ ಮಾಡಿದರು, ತೋಟಗಾರಿಕೆ ಅಧಿಕಾರಿಗಳ ಫೋಟೋ ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಂದ ಬಂದ ಫೋಟೋ, ಸಂಬಂಧಪಟ್ಟ ಯಾವ ಇಲಾಖೆಯವರಿದ್ದರು ಎಲ್ಲ ಇಲಾಖೆಯವರ ಅಧಿಕಾರಿಗಳು ಒಳಗಂತೆ ರೈತರನ್ನು ಒಳಗೊಂಡಂತೆ ಸರ್ವೆ ನಂಬರ್ ಸಮೇತ ಫೋಟೋ ಸಮೇತ ಜಿ ಪಿ ಎಸ್ ಫೋಟೋಗಳ ಸಮೇತ ನಮಗೆ ವರದಿ ಕೊಡಿ, ಎಷ್ಟು ಮಲ್ಕಿ ಮೌಲ್ಯ ಮಾಡಿದಂತೆ ಕೊಟ್ಟಿದ್ವಿ. ಆದರೆ ಅಲ್ಲಿ ಆ ಇಲಾಖೆಯಲ್ಲಿ ಕೆಲಸ ಮಾಡೋದು ಹದಿನೈದು ವರ್ಷದಿಂದ ಇಲ್ಲೇ ಇದ್ದಾರೆ ಅಂತ ನಮಗೊಂದು ಗೊತ್ತಿಲ್ಲ. ಹದಿನೈದು ವರ್ಷದಿಂದ ಏನು ರೈತ ಪರವಾಗಿ ಕೆಲಸ ಮಾಡಿದ್ರೆ ಅದು ಬೇಕಾಗಿಲ್ಲ. ಆ ವಿಶ್ವನಾಥ್ ಅಂತ ಹೇಳೋರು ವರದಿ ಕೊಟ್ಟರು. ಅದಾಗೆ ನೀವು ಮಾಹಿತಿ ಕೇಳೋದು ಥರ್ಡ್ ಪ್ರಾಸ್ ಅಲ್ಲ ಸ್ವಾಮಿ, ನಾವು ಸಾರ್ವಜನಿಕವಾಗಿ ಹೋರಾಟ ಮಾಡೋರು, ನೊಂದ ರೈತಿಗೆ ನ್ಯಾಯ ಕೊಡಿಸೋರು, ಅವರು ಥರ್ಡ್ ಪಾರ್ಟಿ ನಾವು ಥರ್ಡ್ ಪಾರ್ಟಿ ಅಂತೇಳಿ ನೀವು ಬಿಹೇವ್ ಮಾಡಿ ಸುಪ್ರೀಂ ಕೋರ್ಟ್ ಕಾಲಮ್ ಹಾಕ್ಬಿಟ್ಟು ನೀವು ನಾವು ವರದಿ ಬೇಕಾದರೆ ಮಾಹಿತಿ ಹಾಕಬೇಕಾದ್ರೆ ಉಪ ನೋಂದಣ ಇದೇನು ಉಪ ನಿರ್ದೇಶಕರು ಡಿ ಡಿ ಅವ್ರನ್ನ ಕೇಳಿ ತೋಟಗಾರಿಕೆ ಡಿ ಡಿ ಅಂತ ಕೊಡ್ತೀರಲ್ಲ, ಆದರೆ ಥರ್ಡ್ ಪಾರ್ಟಿ ನಾವು, ಅದಕ್ಕೆ ಥರ್ಡ್ ಪಾರ್ಟಿ ಜಮೀನು ನಿಮ್ಗೆ ಹೇಗೆ ಬೇಕು? ಅದಕ್ಕೆ ನಾವು ಇವತ್ತು ದಿನಾಂಕ ಇಪ್ಪತ್ತ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ತೋಟಗಾರಿಕೆ ಅಧಿಕಾರಿಗಳು, ವಿಜ್ಞಾನಿಗಳು ಮತ್ತು ಎಸ್ ಎಲ್ ಒ ಕಚೇರಿಯಿಂದ ಬಂದಿದ್ದರು. ಬಂದಾಗ ನಾವು ಕೇಳಿದ್ವಿ, ಮೊದಲು ನಾವು ಕೇಳಿರುವ ಮಾಹಿತಿಯನ್ನು ಬಂದು ರೈತರಿಗೆ, ಎಲ್ಲ ರೈತರಿಗೂ ನ್ಯಾಯಯುತವಾಗದಂತೆ ಇದೇ ರೈತರಿಗೂ ನ್ಯಾಯ ಮಾಡಿ, ಅದುವರೆಗೂ ವಿಜ್ಞಾನಿಗಳಾಗಲಿ ಯಾರೇ ಆಗಲಿ ತಪಾಸಣೆ ಮಾಡೋ ನಾವು ಮಲ್ಕಿ ಮೌಲ ಮಾಡೋಕ್ಕೆ ಬಿಡಲ್ಲ ಅಂತೇಳಿ ಅಡ್ಡಪಡಿಸಿಲ್ಲ, ನಾವು ಮನವಿನೂ ಮಾಡಿದ್ದೀವಿ. ಯಾಕಂದರೆ ವೆಂಕಟೇಶಪ್ಪನವರು ಇದೇ ಐತಂಡಲ್ಲಿ ಗ್ರಾಮಕ್ಕೆ ಸೇರಿರೋದು, ಇದೇ ಒಂದು ಸರ್ವೆ ಸರ್ವೆ ನಂಬರ್ ಇನ್ನೂರ ಎಪ್ಪತ್ನಾಲ್ಕು ಒಂದು ಎಕರೆ ಹೋಗಿದೆ. ಆ ರೈತನಿಗೆ ಒಂದು ನ್ಯಾಯ, ಸುಮಾರು ಸಾವಿರಾರು ಜನಕ್ಕೆ ಒಂದು ನ್ಯಾಯನಾ? ಯಾಕಂದರೆ ಕೆಲವು ರೈತರಿಗೆ ಮೂವತ್ತು ಗುಂಟೆಯಲ್ಲಿ ಐದು ಕೋಟಿ ಕೊಟ್ಟಿದ್ದಾರೆ, ಇನ್ನು ಇಪ್ಪತ್ತು ಗುಂಟೆಗೆ ಹದಿನೈದರಿಂದ ಇಪ್ಪತ್ತು ಏನೋ ಸುಮಾರು ಎರಡರಿಂದ ಮೂರು ಕೋಟಿ ಕೊಟ್ಟಿದ್ದಾರೆ. ಇನ್ನು ಸುಮಾರು ಇಲ್ಲಿ ಭ್ರಷ್ಟಾಚಾರ ನಡೆದಿದೆ. ಅದೇ ಯಾರೇ ರೈತರು ಪಡ್ಕೊಂಡ್ರೆ ಆ ರೈತರ ಮೇಲೆ ನನ್ನ ಆರೋಪ ಇಲ್ಲ, ಆದರೆ ಎಲ್ಲ ರೈತರಿಗೂ ಆಗಿದಂತಹ ನ್ಯಾಯ ನಮ್ಮ ವೆಂಕಟೇಶಪ್ಪನಿಗೂ ಆಗಬೇಕು.
ಅದಕ್ಕೋಸ್ಕರ ನಾವು ತೋಟಗಾರಿಕೆ ಮತ್ತು ಎಸ್ ಎಲ್ ಒ ಕಚೇರಿಯಿಂದ ಬಂದ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರ ಮುಖಾಂತರ ಅವ್ರಿಗೊಂದು ಹೇಳಿಕೆ ಇದು ಕೊಟ್ಟಿದ್ದೀವಿ, ಒಂದು ಮನವಿನೂ ಮಾಡಿದ್ದೀವಿ. ನಲವತ್ತೆಂಟು ಗಂಟೆಯಲ್ಲಿ ಸಂಬಂಧಪಟ್ಟ ಬಂಗಾರಪೇಟೆ ಕೆ ಜಿ ಎಫ್ ವ್ಯಾಪ್ತಿಯಲ್ಲಿ ಭೂಮಿ ಕಳೆದುಕೊಂಡಿರುವ ರೈತರ ಎಲ್ಲ ಕಡತಗಳೊಂದಿಗೆ, ಫೋಟೋಗಳ ಸಮೇತಂಗೆ, ಸಂಪೂರ್ಣ ದಾಖಲೆಗಳೊಂದಿಗೆ ಚಿ ಆಮೇಲೆ ಕೋಲಾರ ಎಸ್ ಎಲ್ ಒ ಕಚೇರಿಯಲ್ಲಿನ ಪಿ ಡಿ ಇರ್ಬೋದು, ಎಸ್ ಎಲ್ ಒ ಇರ್ಬೋದು, ಮತ್ತು ನಿವೃತ್ತ ಶಂಕರಪ್ಪನವ್ರು ಇರ್ಬೋದು, ಸರ್ವೆ ಇಲಾಖೆ ಇರ್ಬೋದು, ತೋಟಗಾರಿಕೆ ಅಧಿಕಾರಿಗಳು ಯಾರ್ಯಾರಿದ್ದಾರೋ ಎಲ್ಲರೂ ಬಂದು ಇಲ್ಲಿ ಆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆ ನಂತರ ವರದಿ ಮಾಡಿ ನಮಗೆ ಎಲ್ಲ ರೈತರಿಗೂ ಕೊಟ್ಟಂತೆ ನಮಗೆ ನ್ಯಾಯಯುತವಾದಂಥ ಬೆಲೆ ಕೊಡಿ, ಇಲ್ಲವಾದರೆ ಯಾವುದೇ ಕಾರಣಕ್ಕೂ ಒಂದು ಎಕರೆ ಜಮೀನನ್ನು ನಾವು ಕಾಮಗಾರಿಗೂ ಕೊಡಲ್ಲ, ನಮ್ಮ ಭೂಮಿ ಮಾರಾಟಕ್ಕಿಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಮತ್ತು ನಮಗೆ ಹೋರಾಟದ ಹಕ್ಕನ್ನು ಕಲ್ಪಿಸಿದಂಥ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಫೋಟೋ ಸಮೇತ ಇವತ್ತಿಂದ ನಾವು ಆಹೋರಾತ್ರಿ ಡೈಲಿ ಬಂತೀರಿ, ಒಬ್ಬೊಬ್ರು ಕೂತ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ಭೂಮಿಗೆ, ನಮ್ಮ ಮರಗಿಡಗಳಿಗೆ ಸಮರ್ಪಕವಾದ ಎಲ್ಲ ರೈತರಿಗೂ ನೀಡಿರುವ ಮಲ್ಕಿ ಮೌನ ಬೆಲೆ ನಿಗದಿ ಆಗುವವರೆಗೂ ನಮ್ಮ ಭೂಮಿ ಬಿಡೋದಿಲ್ಲ. ಒಂದು ವೇಳೆ ನೀವು ಭೂಮಿ ಕೊಡದೆ ನಮ್ಮನ್ನು ಏನಾದರೂ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ನೀವು ಪಡೆದುಕೊಳ್ಳಲು ಮುಂದಾದರೆ ರೈತ ಕ್ರಾಂತಿ ಐತಂಡಲ್ಲಿ ರೈತ ವೆಂಕಟೇಶಪ್ಪನವರ ಜಮೀನಿಂದಲೇ ಪ್ರಾರಂಭ ಆಗ್ತಾ ಇದೆ ಅಂತೇಳಿ ಸಂಬಂಧಪಟ್ಟವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದುವರೆಗೂ ಗುತ್ತಿಗೆದಾರರಿಗೂ ಹೇಳೋದು ಒಂದೇ, ಯಾವುದೇ ಕಾರಣಕ್ಕೂ ಈ ಒಂದು ಜಮೀನಿನಲ್ಲಿ ಕಾಮಗಾರಿ ಮಾಡೋದು ಬೇಡ. ನೀವು ಬಲವಂತ ಕಾಮಗಾರಿ ಮಾಡಿದ್ರೆ ಕಾನೂನನ್ನು ನಾವು ಕೈಗೆತ್ತಿಕೊಳ್ತೇವೆ ಅಂತ ಎಚ್ಚರಿಕೆ ನೀಡ್ತೀವಿ.
ಜೆ ಐತಾಂಡಳ್ಳಿ ಗ್ರಾಮದ ವೆಂಕಟೇಶಪ್ಪನವರಾದ ಇನ್ನೂರ ಎಪ್ಪತ್ನಾಲ್ಕು survey number ಚೆನ್ನೈ ಕಾರಿಡಾರ್ express ಹೈವೇಗೆ ಅಕ್ವೇಷನ್ ಆಗಿರೋದು ಸರಿ. ಇದರಲ್ಲಿ ನ್ಯಾಯಯುತವಾದ ಬೆಲೆ ಕೊಡದೆ ಈ ದಬ್ಬಾಳಿಕೆ ಮಾಡಿಕೊಂಡು ನೀವು ನಾವು ಇಷ್ಟೇ ಕೊಡೋದು ಅಷ್ಟೇ ಕೊಡೋದು ಅನ್ನೋದು ಯಾವ ನ್ಯಾಯ ಸ್ವಾಮಿ ಇದು? ಎಲ್ಲ ಬೆಂಗಳೂರಿಂದ ಚೆನ್ನೈವರೆಗೂ ಏನು ಕೊಟ್ಟಿದ್ದೀರೋ ರೈತರಿಗೆ ಅದೇ ರೀತಿ ನಮಗೂ ಕೊಡಿ ಅಂತ ಕೇಳ್ತಾ ಇರೋದು. ಇಲ್ಲ ಆ ರೈತರು ಬಿಟ್ಟು ನಮಗೆ ಬೇರೆ ರೀತಿ ಕೊಡು ಅಂತ ನಾವು ಯಾವತ್ತೂ ಕೇಳಲಿಲ್ಲ ನಿಮ್ಮನ್ನ. ಅದೇ ಅದರಿಂದ ನೀವು ನಮಗೆ ನ್ಯಾಯಯುತ ಬೆಲೆ, ನಮ್ಮ ಭೂಮಿ ನಿಮಗೆ ಬೇಕಾದರೆ ನಮ್ಮ ಭೂಮಿಯಲ್ಲಿ ಏನಿದೆ ಮರ ಗಿಡ ಈ ಭೂಮಿಗೆ ಸೂಕ್ತ ಬೆಲೆ ಕೊಡದೆ ಇದ್ದಲ್ಲಿ ನಾವು ಯಾವುದೇ ಕಾರಣಕ್ಕೂ ಈ ಭೂಮಿ ನಿಮಗೆ ಕೊಡೋದಿಲ್ಲ, ಈ ಭೂಮಿ ಮಾರಾಟಕ್ಕೂ ಇಲ್ಲ. ಇದ್ರ ನಾವು ಕಾ ಇದು ಕಾಂಪೌಂಡ್ ನಿರ್ಮಾಣ ಮಾಡಿ ನಾವು ನಮ್ಮ ಸ್ವಾಧೀನದಲ್ಲಿ ಇರುತ್ತೇವೆ. ಯಾವುದೇ ರೀತಿಗೂ ನೀವು ಎಷ್ಟೇ ಚಮತ್ಕಾರ ಮಾಡಿದರೂ ಈ ಭೂಮಿಗಳಲ್ಲಿ ನಮ್ಮ ಭೂಮಿ ನಿಮಗೆ ಬೇಕಾದರೆ ನಮ್ಮ ಭೂಮಿಯಲ್ಲಿರೋ ಮರ ಗಿಡಕ್ಕೆ ಸೂಕ್ತವಾದ ಬೆಲೆ ಕೊಡಬೇಕು.
ಎಲ್ಲ ಅಧಿಕಾರಿಗಳು.
ಎಲ್ಲ ರೈತರಿಗೆ ಏನು ಕೊಟ್ಟಿದ್ರೆ ಅದೇ ರೀತಿ ಕೊಡಬೇಕು ನಮಗೆ. ಬೇರೆ ನಾವೇನು ಎಕ್ಸ್ಟ್ರಾ ನಮ್ಗೆ ಕೊಡಿ, ನಮ್ಗೆ ಬೇರೆ ರೀತಿ ಕೊಡಿ, ಕೋಟಿ ಕೊಡಿ, ಎರಡು ಕೋಟಿ ಕೊಡಿ ಅಂತ ನಾವೇನು ಕೇಳ್ತಾ ಇಲ್ಲ. ನಮ್ಮ ಭೂಮಿಯಲ್ಲಿ ಏನಿದೆ ಅದನ್ನೇ ನಾವು ಕೇಳ್ತಾ ಇದ್ರಿ ಹೊರತು ಬೇರೆ ರೀತಿ ನಾವು ಕೇಳ್ತಾ ಇಲ್ಲ.
ಈ ಚೆನ್ನೈ ಚೆನ್ನೈ ಎಕ್ಸ್ಪ್ರೆಸ್ ವೇನಲ್ಲಿ ವೆಂಕಟೇಶಪ್ಪ ಅವ್ರದ್ದು ಒಂದು ಟೂ ಸೆವೆಂಟಿ ಫೋರ್ ಸರ್ವೆ ನಂಬರ್ನಲ್ಲಿ ಇರುವಂಥ ಒಂದು ಎಕರೆ ಜಮೀನಿನಲ್ಲಿ ಮೌಲ್ಯಮಾಪನ, ಮಾಲ್ಕಿ ಮೌಲ್ಯಮಾಪನ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಬಾರಿ ನಾವು ಭೇಟಿ ಕೊಟ್ಟು ಮಾಡಿದ್ದೀವಿ. ಸೊ ಅದನ್ನು ಅದು ಈಗ ಅರ್ಜಿದಾರರಿಗೆ ಅದು ಸಮಾಧಾನ ಆಗದೇ ಇರೋದ್ರಿಂದ ಒಂದು ಸಮಿತಿ ರಚನೆ ಮಾಡಿ, ತಾಂತ್ರಿಕ ಸಮಿತಿ ಮಾಡಿ ಇವತ್ತಿನ ದಿನ ಇಲ್ಲಿ ಒಂದು ಮೌಲ್ಯ ಮೌಲ್ಯಮಾಪನ ಮಾಡಬೇಕು ಅಂತ ಭೇಟಿ ಕೊಟ್ಟಿದ್ದೀವಿ. ಆದರೆ ಅರ್ಜಿದಾರರು ಹಾಗೂ ಅವರೊಡನೆ ಇರುವಂಥ ಎಲ್ಲ ರೈತ ಮುಖಂಡರು ಹಾಗೂ ಇತರೆ ರೈತರೆಲ್ಲರೂ ಈ ಒಂದು ಸರ್ವೆ ನಂಬರ್ ಸುತ್ತ ಸುತ್ತಮುತ್ತ ಇರುವಂಥ ಸರ್ವೆ ನಂಬರ್ಗಳಲ್ಲಿ ಈಗಾಗಲೇ ಬಂಗಾರಪೇಟೆ ಕೆ ಜಿ ಎಫ್ ಅಂತ ಹೇಳ್ತಿದ್ದಾರೆ.
ಬಂಗಾರಪೇಟೆ ಕೆ ಜಿ ಎಫ್ ಎರಡು.
ಎಲ್ಲ ಒಂದು ಸರ್ವೆ ನಂಬರ್ಗಳಲ್ಲೂ ಇರುವಂಥ ಮಾಲ್ ಮೌಲ್ಯಮಾಪನ ಯಾವ ರೀತಿ ಮಾಡಿದ್ದೀರೋ ಅದೇ ರೀತಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಒತ್ತಾಯ ಮಾಡ್ತಿದ್ದಾರೆ. ಮತ್ತು ಅದೇ ರೀತಿ ವರದಿನ ಕೇಳಿದ್ದಾರೆ, ಒಂದು ಆರ್ ಟಿ I ಮೂಲಕ ಕೇಳಿದ್ರು. ಬಟ್ ನಾವು ಏನಂದರೆ ತರ್ಡ್ ತರ್ಡ್ ಪಾರ್ಟಿ ವಿವರ ಆಗಿರೋದ್ರಿಂದ ಇದನ್ನು ಕೊಡ್ಲಿಕ್ಕೆ ಬರಲ್ಲ. ಸೊ ಇದು ನಿಮಗೆ ಸಮಾಧಾನಕರ ಆಗಲಿಲ್ಲ ಅಂತಂದರೆ ನೀವು ಅಪೀಲ್ ಸೆಕೆಂಡ್ ಅಪೀಲ್ ಹೋಗ್ಬೋದು ಅಂತ ಹೇಳಿಬಿಟ್ಟು ನಾವೊಂದು ಪತ್ರ ಕೊಟ್ಟಿದ್ವಿ. ಅದೂ ಅವರಿಗೆ ಸಮಾಧಾನ ಆಗಿಲ್ಲ. ಸೊ ಈಗ ಏನಂತಂದರೆ ಅವರ ಒಂದು ಅಭಿಪ್ರಾಯ ಎಲ್ಲ ಎಕ್ಸ್ಪ್ರೆಸ್ ವೇಗೂ ಕೊಟ್ಟಿರೋ ಅಂಥ ಎಲ್ಲ ಸರ್ವೆ ನಂಬರ್ಗಳಲ್ಲಿ ಇರುವಂಥ ಹೇಗೆ ಕೊಟ್ಟಿದ್ದೀರಿ ಆ ವರದಿ ಬರೋವರೆಗೂ ನಾವಿಲ್ಲಿ ಈ ಪ್ರ ಪ್ರಸಕ್ತ ಈ ಟೂ ಸೆವೆಂಟಿ ಫೋರ್ ಸರ್ವೆ ನಂಬರ್ನಲ್ಲಿ ಮೌಲ್ಯಮಾಪನ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಈ ಒಂದು ವಿಷಯನ ನಾವು ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಅವರ ಒಂದು ಅಭಿಪ್ರಾಯದ ಮೇರೆಗೆ ಹಾಗೂ ಅವರ ಒಂದು ಮಾರ್ಗದರ್ಶನದಂತೆ ನಾವು ಮುಂದಿನ ಕಾರ್ಯನ ತಗೊಳ್ತೀವಿ.